ಯುಗಾದಿ ಹಬ್ಬದ ದಿನವೇ ಕನ್ನಡದ ಖ್ಯಾತ ನಟಿಗೆ ಭೀಕರ ಕಾರ್ ಅಪಘಾತವಾಗಿದೆ. ಅವರು ಯಾರು, ಈಗ ಅವರಿಗೆ ಏನಾಗಿದೆ ತಿಳಿದುಕೊಳ್ಳುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬೆಳ್ಳಂಬೆಳಗ್ಗೆ ಕಾರ್ ಅಪಘಾತದಲ್ಲಿ ಸಿಲುಕಿದ ನಟಿ ಚಂದ್ರಿಕಾ ಇವರು ಬಿಗ್ ಬಾಸ್ನ ಸ್ಪರ್ಧಿ ಕೂಡ ಆಗಿದ್ರು. ಚಂದ್ರಿಕಾರವರು ಸಿನಿಮಾಗಳಿಂದ ತುಂಬಾ ವರ್ಷ ಬ್ರೇಕ್ ತೆಗೆದುಕೊಂಡಿದ್ರು. ನಂತರ ಬಿಗ್ ಬಾಸ್ನ ಮೂಲಕ ತಮ್ಮ ಎರಡನೇ ಇನ್ನಿಂಗ್ಸ್ನ ಆರಂಭಿಸಿದರು. ನಂತರ ರಿಯಾಲಿಟಿ ಶೋ, ಡ್ಯಾನ್ಸ್ ಶೋಗಳಿಗೆ ಜಡ್ಜ್ ಆಗಿ ಕೂಡ ಕಾಣಿಸಿಕೊಂಡಿದ್ರು. ಆದರೆ ಅರಮನೆ ಮೈದಾನದಲ್ಲಿ ತಮ್ಮ ಆಪ್ತರ ಮದುವೆಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಈ ಅವಘಡ ನಡೆದಿದೆ. ಅಂಬೇಡ್ಕರ್ ಭವನದ ಬಳಿ ಚಂದ್ರಿಕಾರವರ ಕಾರ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದಿದೆ. ನಂತರ ಅಪಘಾತದಲ್ಲಿ ಗಾಯವಾಗಿದ್ದ ಚಂದ್ರಿಕಾರವರನ್ನು ಕೂಡಲೇ ಹತ್ತಿರದ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಚಂದ್ರಿಕಾರವರು ಬೇಗ ಗುಣಮುಖರಾಗಲಿ ಎಂದು ಆಶಿಸೋಣ. ನೀವು ಕೂಡ ಗೆಟ್ ವೆಲ್ ಸೂನ್ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.